ವೀಕ್ಷಕರೇ ನಮಸ್ಕಾರ. ನಾವು ಇವತ್ತು ಮೊದಲನೇ ಅಧ್ಯಾಯದ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 41ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕಕ್ರಿಯಾಃ. ಅರ್ಜುನ, ವರ್ಣಸಂಕರವಾದರೆ ಏನಾಗತ್ತೆ ಮುಂದೆ ಅನ್ನೋದನ್ನು ತಾನು ಏನು ಕೇಳಿ ಕಲಿತಿದ್ದ ಅದನ್ನು ಆತ ಹೇಳ್ತಾ ಇದ್ದಾನೆ. ಅಂದರೆ ಮೊದಲು ಹೇಳ್ತಾನೆ ಕುಲ ಕ್ಷಯವಾದರೆ ಧರ್ಮ ನಶಿಸಿ ಅಧರ್ಮ ಬರುತ್ತೆ ಅಂತ. ಆನಂತರ ನಾವು ನೋಡಿದ್ವಿ ಅಧರ್ಮ ನಶಿಸಿದರೆ ಅಲ್ಲಿ ವರ್ಣಸಂಕರವೇ ಮೊದಲಾದ ಸಮಾಜಕ್ಕೆ ಒಳ್ಳೆಯದಲ್ಲದ ವಿಚಾರಗಳು ಅಲ್ಲಿ ಉತ್ಪನ್ನವಾಗತ್ತೆ ಅಂತ. ಇಲ್ಲಿ ಆ ರೀತಿ ಆದರೆ ಅದರ ಮುಂದೆ ಏನಾಗತ್ತೆ ಅಂದರೆ ಪತಂತಿ ಪಿತರಃ ಹಿ ಏಷಾಂ. ಆ ಪಿತರಃ ಅಂದರೆ ಹಿರಿಯರು, ಪಿತೃಗಳು, ಪತಂತಿ ಅವರು ತೀರಿಕೊಂಡು ಅವರೀಗ ಯಾವ ಲೋಕಗಳಲ್ಲಿ ಇದ್ದಾರೆ ಅಂತ ನಾವು ಅಂದುಕೊಳ್ತೇವೋ ಅವರು ಅಲ್ಲಿಂದ ನರಕಕ್ಕೆ ಬೀಳ್ತಾರೆ. ಯಾಕೆ? ಯಾಕಂದರೆ ಅವರಿಗೆ ಪಿಂಡೋದಕ ಲುಪ್ತ ಪಿಂಡೋದಕ ಕ್ರಿಯಾ ಅಂತ. ಪಿಂಡೋದಕ ಅಂದರೆ ಪಿಂಡಕ್ರಿಯೆ ಮತ್ತು ಉದಕ ಕ್ರಿಯೆ, ಇವೆರಡು ಲುಪ್ತ, ಇವೆರಡು ಇಲ್ಲ ಆಗತ್ತೆ. ಯಾಕಂದರೆ ಈ ಸಂಕರದಿಂದ, ಈ ಅನಪೇಕ್ಷಿತವಾದ ಸಂತಾನದವರು, ಆ ಮಕ್ಕಳು ಮುಂದೆ ಈ ಪೈತೃಕ ಕಾರ್ಯಕ್ರಮಗಳನ್ನು, ಈ ಅಪರ ಕಾರ್ಯಕ್ರಮಗಳಿರ್ಬೋದು, ಶ್ರಾದ್ದಾದಿ ಕಾರ್ಯಕ್ರಮಗಳನ್ನು ಅವರು ಮಾಡೋದಿಲ್ಲ. ಅಂದರೆ ಹಾಗೆ ಮಾಡಲಿಲ್ಲ ಅಂತ ಆದಾಗ ವಿಷ್ಣುವಿನ ಪೂಜೆಯ ಮುಖಾಂತರ ಪಿತೃಗಳಿಗೆ ಏನು ತರ್ಪಣವಿರಬಹುದು, ಪಿಂಡ ಇರಬಹುದು, ಇಂತಹ ಈ ಯಾವ ವಿಚಾರಗಳನ್ನು ಹೇಳಿದೆಯೋ ಅದು ಯಾವುದು ಅವರಿಗೆ ತಲುಪೋದಿಲ್ಲ. ಯಾವಾಗ ಅದು ಅವರಿಗೆ ತಲುಪೋದಿಲ್ವೋ ಅವರು ಸ್ವರ್ಗದತ್ತ ಅಥವಾ ಉನ್ನತ ಗತಿಯತ್ತ ಅವರು ಹೋಗದೆ ನರಕದತ್ತ ಅವರು ಬೀಳ್ತಾರೆ. ಅಂದರೆ ಈ ರೀತಿ ಆಗತ್ತೆ. ಅಂದರೆ ಇದು ಒಂದು ರೀತಿ ನಾವು ಬರೀ ಒಬ್ಬರನ್ನಲ್ಲ, ಎದುರುಗಡೆ ಇದ್ದವರನ್ನು ಒಬ್ಬರನ್ನು ಮಾತ್ರ ಕೊಲ್ಲೋದಲ್ಲ, ಆ ಒಂದು ವ್ಯಕ್ತಿಯ ಜೀವನ ಮಾತ್ರ ಅಲ್ಲ, ಆ ವ್ಯಕ್ತಿಯ ಹಿರಿಯರು, ಆ ವ್ಯಕ್ತಿಯ ವಂಶಜರಿಗೆ ಕೂಡ ನಾವು ಕೆಟ್ಟದ್ದನ್ನೇ ಮಾಡ್ತಾ ಇದ್ದೇವೆ. ಈಗ ಅವರು ತೀರ್ಕೊಂಡಿದ್ದಾರೆ, ಅವರಿಗೆ ಮುಂಬರುವ ಪೀಳಿಗೆಯವರು ಪಿಂಡದಾನವನ್ನು ಮಾಡಿ, ಉದಕದಾನವನ್ನು ಮಾಡಿ, ಅಂದರೆ ಪಿಂಡಕ್ರಿಯೆ ಇರ್ಬೋದು, ತರ್ಪಣ ಇರ್ಬೋದು, ಇವುಗಳನ್ನೆಲ್ಲ ಮಾಡಿ ಶಾಸ್ತ್ರಬದ್ಧವಾಗಿ ಏನು ಹೇಳಿದೆಯೋ ಆ ರೀತಿ ಅವರನ್ನು ಆ ಆತ್ಮಗಳಿಗೆ, ಆ ಹಿರಿಯರಿಗೆ ಮುಂದೆ ಒಳ್ಳೆಯ ಗತಿ ಬರುವ ಹಾಗೆ ಮಾಡಬೇಕು. ಆದರೆ ಆ ರೀತಿ ಮಾಡುವ ಅಧಿಕಾರಿಗಳೇ ಇಲ್ಲವಾದಾಗ, ಆ ರೀತಿ ಮಾಡಬಹುದಾದ ಆ ಕುಲದಲ್ಲಿ, ಆ ವಂಶದಲ್ಲಿ ಮಕ್ಕಳೇ ಇಲ್ಲವಾದಾಗ, ಕರ್ತೃ ಅಭಾವೇ ಕರ್ಮ ಅಭಾವಂ ಅಂತ ಅಂದರೆ ಮಾಡೋವನಿಲ್ಲ ಅಂದರೆ ಕೆಲಸವೂ ಆಗೋದಿಲ್ಲ. ಹಾಗಾದ್ರಿಂದ ಆ ಕೆಲಸ ಆಗೋದಿಲ್ಲ. ಕೆಲಸ ಆಗಿಲ್ಲ ಅಂದರೆ ಅದರಿಂದ ಏನು ಅವರಿಗೆ ಪರಿಣಾಮ ಆಗಬೇಕಿತ್ತೋ ಅದು ಆಗೋದಿಲ್ಲ. ಹಾಗಾಗಿ ನಾವು ಒಬ್ಬನನ್ನು ಕೊಂದು ಆ ಮುಂಬರುವ ಅಥವಾ ಈಗಾಗಲೇ ಸಂದಿರುವ ಆ ಎರಡೂ ಕಡೆಯ ಜನರಿಗೆ ನಾವು ಕೆಟ್ಟದ್ದನ್ನೇ ಮಾಡ್ತಿದ್ದೇವೆ. ಇದು ಕೂಡ ಈ ಯುದ್ಧದ ಘೋರ ಪರಿಣಾಮಗಳಲ್ಲಿ ಒಂದು. ಹಾಗಾಗಿ ಅದನ್ನು ಮಾಡಲಿಕ್ಕೆ ನನಗೆ ಮನಸ್ಸು ಬರ್ತಿಲ್ಲ ಅಂತ ಅರ್ಜುನ ಬೇರೆ ಬೇರೆ ವಿಚಾರಗಳನ್ನು, ಬೇರೆ ಬೇರೆ ಆಧಾರಗಳನ್ನು ಆತ ಓದಿ ತಿಳ್ಕೊಂಡಿದ್ದು, ಆತ ಗುರು ಹಿರಿಯರಿಂದ ಕೇಳಿ ತಿಳ್ಕೊಂಡಿದ್ದನ್ನು ಯೋಚನೆ ಮಾಡಿ ಅದನ್ನು ಕೃಷ್ಣನ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.